ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಇವತ್ತು ನಾನು ನಿಮಗೋಸ್ಕರ ಸ್ಪೆಷಲ್ ಕಲೆಕ್ಷನ್ಸ್ ತಂದಿದ್ದೀನಿ ಹಬ್ಬಗೆ. ನೀವಿಲ್ಲಿ ನೋಡ್ಬೋದು, ಬ್ಯೂಟಿಫುಲ್ ಬಾಕ್ಸ್ ಕಲೆಕ್ಷನ್ಸ್ ಇದೆ. ಈ ಬಾಕ್ಸಸಲ್ಲಿ ಕ್ಯಾಟ್ಲಾಗ್ ಬೇಸ್ಡಲ್ಲಿ ನಿಮಗೆ ಪೈಠನಿಯಿಂದ, ಕಾಂಜೀವರಂನಿಂದ, ಡಿಜಿಟಲ್ ಸಿಲ್ಕ್ನಿಂದ, ಬನಾರಸಿನಿಂದ, ಬುಟ್ಟಾನಿಂದ, ಮಿನಿ ಬುಟ್ಟ, ಗೋಲ್ಡನ್ ಬುಟ್ಟ, ಲೇರಿಯಾ ಬೇಸ್ಡಲ್ಲಿ ನಿಮಗೆ pastel colours, contrasted colours, heavy borders, so subtle colours with ನಿಮಗೆ ವೀವಿಂಗ್ ವರ್ಕ್ ಸ್ಯಾರೀಸಲ್ಲಿ ಸೌತ್ ಇರಲಿ ನಾರ್ತ್ ಇರಲಿ ಪ್ರತಿಯೊಂದು ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ನಮ್ಮ ಹತ್ರ ಹಬ್ಬಗೆ ದಸರಾ ಇರಲಿ, ದಿವಾಲಿ ಇರಲಿ, ಪ್ರತಿದಿನ. ಆ್ಯಂಡ್ ಈ ದೊಡ್ಡ ಹಬ್ಬ ದಿವಾಲಿ ಅಂದರೆ ದೊಡ್ಡ ಹಬ್ಬ ಅಲ್ವಾ? ಸೊ ಪ್ರತಿ ಸ್ಟೇಟಲ್ಲಿ ವರ್ಲ್ಡ್ ವೈಡ್ ಸೆಲೆಬ್ರೇಟ್ ಮಾಡೋ ಈ ದಿವಾಲಿಯಲ್ಲಿ ಈ ಕಲೆಕ್ಷನ್ಸ್ ನಿಮಗೋಸ್ಕರ ತಂದಿರೋದು. ಇವತ್ತು ನೈನ್ ಹಂಡ್ರೆಡ್ ರುಪೀಸ್ನಿಂದ ಒಂದು ಮೂರು ಸಾವಿರ, ತ್ರೀ ತೌಸಂಡ್ ಏಳ್ನೂರು ರೂಪಾಯಿ, ತ್ರೀ ತೌಸಂಡ್ ಸೆವೆನ್ ಹಂಡ್ರೆಡ್ ಒಳಗಡೆ ಇರೋ ವೆರೈಟೀಸ್ ತಂದಿದ್ದೀನಿ. ಕಾಂಜೀವರಂ ಬೇಸ್, ಬನಾರಸಿ, ಕಲಂಕಾರಿ, ಮೀನಾಕಾರಿ ಆ್ಯಂಡ್ ನಿಮಗೆ ಟೂ ಟೋನ್ ಶೇಡಲ್ಲಿ, ವಿಸ್ಕೋಸ್ ಬೇಸ್ಡಲ್ಲಿ ಎಲ್ಲ ಕಲೆಕ್ಷನ್ಸ್ ತಂದಿದ್ದೀನಿ. ಸೊ ಬೇಗ ಈ ಕಲೆಕ್ಷನ್ಸ್ ನೀವು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಔಟ್ ಆಫ್ ಸ್ಟಾಕ್ ಆಗೋಕ್ಕೆ ಮುಂಚೆ different designs, different colours, set to set ನೀವು ಪರ್ಚೇಸ್ ಮಾಡ್ಕೊಳ್ಳಿ. Pan India C O D options ಇದೆ. karnataka ಮಕ್ಕಳಿಗೆ pastel colour, subtle colour, but silk ಅಂದರೆ ಯಾವಾಗಲೂ ಡಿಮ್ಯಾಂಡೆಡ್ ಇಲ್ವಾ? ಸೊ ಬನ್ನಿ ಕಲೆಕ್ಷನ್ಸ್ ನೋಡೋಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಔಟ್ ಆಫ್ ಸ್ಟಾಕ್ ಆಗೋಕ್ಕೆ ಮುಂಚೆ ಈ ಕಲೆಕ್ಷನ್ಸ್ನ ನೀವು ಆರ್ಡರ್ ಪ್ಲೇಸ್ ಮಾಡಿ. ಫಸ್ಟ್ ಕಲರ್ ಮ್ಯಾಟ್ ಮ್ಯಾಟ್ ಲುಕ್ಕಲ್ಲಿ ಬಂದಿರೋ ಪೇಸ್ಟಲ್ ಸೆಟಲ್ ಕಲರ್. ಈ ಕಲರಲ್ಲಿ ಈ ಥರ ಕಾಂಬಿನೇಷನ್ ಸರಿಗೆ ನೋಡ್ಬೋದು. Lekha satin wall five, D G N Lekha satin wall five. ಈ ಸ್ಯಾರಿನೂ ನೀವು ಪರ್ಚೇಸ್ ಮಾಡ್ಕೋಬೋದು. ಬ್ಯೂಟಿಫುಲ್ ಸ್ಯಾರಿ. ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಇದರಲ್ಲಿ colour options with colour designs ಇದೆ. ಸೊ ಮ್ಯಾಟ್ ಲುಕ್ಕಲ್ಲಿ ಎಲೆ ಪ್ರಿಂಟ್ ಪ್ಯಾಟರ್ನ್, ಟ್ರೆಡಿಷ್ನಲ್ ಬೇಸ್ಡಲ್ಲಿ ಆ್ಯಂಡ್ ಸೆಲ್ಫ್ ಡಿಸೈನರ್ ಫ್ಯಾಬ್ರಿಕ್ ಈ ಥರ, ಆ್ಯಂಡ್ ಬುಟ್ಟ ಬೇಸ್ಡಲ್ಲಿ ಸ್ಯಾಟಿನ್ ಸಿಲ್ಕಲ್ಲಿ ಇದು ಬಂದ್ಬಿಟ್ಟು running blouse. Next pattern two tone ಬೇಸ್ಡಲ್ಲಿ more more ಬೇಸ್ಡಲ್ಲಿ ನೀವು ನೋಡ್ಬೋದು. ಗ್ರೀನ್ ಕಲರ್, ಪ್ಯಾರೆಟ್ ಗ್ರೀನಲ್ಲಿ ಹೆವಿ ಕಾನ್ಸೆಪ್ಟಲ್ಲಿ ಎಲೆ ಪ್ರಿ ಎಲೆ ವೀವಿಂಗ್ ಮಾಡಿದ್ದಾರೆ. ಕಾಪರ್ ಬುಟ್ಟ with Swarovski stone work, wine colour combination, blouse with border ಬಂದಿದೆ. ಈ ಪ್ಯಾಟರ್ನ್ ನಿಮಗೆ ಚಮ್ ಇದು ಬಂದ್ಬಿಟ್ಟು ಚಮಕ್ ಪ್ಯಾಟನಿ, ಚಮಕ್ Paithani is the code. Wine maroon with ನಿಮಗೆ ಇದರಲ್ಲಿನೂ ಪರ್ಚೇಸ್ ಮಾಡ್ಕೋಬೋದು. Beautiful colour combination with parrot green with copper border. ಈ ಪ್ಯಾಟರ್ನ್ ಬೇಕು ಅನ್ನೋರು ಇದರಲ್ಲಿನೂ ಪರ್ಚೇಸ್ ಮಾಡ್ಕೋಬೋದು. Next pattern with fancy tassel, classy colours. ಇದೆಲ್ಲ classy colours. Navrang wall ten, D G N Navrang wall ten, beige ಗ್ರೀನಲ್ಲಿ mat look, floral ಬೇಸ್ಡಲ್ಲಿ covered weaving work, covered weaving work, beige green, subtle colours ಅನ್ನೋರಿಗೆ ಈ ಥರ ಸೆಟಲ್ ಕಲರ್ಸ್ ಇಷ್ಟಪಡ್ತಾರೆ ಅಲ್ವಾ?
ಈ ಸೆಟಲ್ ಕಲರ್ಸು ನೀವು ಪರ್ಚೇಸ್ ಮಾಡ್ಕೋಬೋದು. ಇದರಲ್ಲಿನೂ colour options, self designer fabric and with butta, mini dotted ಬುಟ್ಟದಲ್ಲಿ ಈ ಥರ with heavy border. Next meenakari ಕಾನ್ಸೆಪ್ಟಲ್ಲಿ ಕಲಂಕಾರಿ ಈ ಸ್ಯಾರೀಸು ನೀವು ನೋಡ್ಬೋದು. ಗರ್ಭ ಬೇಸ್ಡಲ್ಲಿ ಗುಜರಾತಿ ದೊಡ್ಡ ಹಬ್ಬಗೆ ನೀವು ಈ ಥರ ಗರ್ಭ ಬೇಸ್ಡಲ್ಲಿ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ಈ ಪ್ಯಾಟರ್ನು ನೀವು ನೋಡ್ಬೋದು. ಈ ಥರ ವೀವಿಂಗ್ ವರ್ಕ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನೀವು ಇದು Rajyog satin wall two, Rajyog satin wall two. So weaving work ಮಾಡಿರೋ ಈ ಥರ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಇದನ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ಇದರಲ್ಲಿನೂ ಕಲರ್ ಕಾಂಬಿನೇಷನ್ಸ್ ಇದೆ. ಇದರಲ್ಲಿ ಎಲ್ಲ ಡಾರ್ಕ್ ಕಲರ್ ಚಾರ್ಟ್ ಬರುತ್ತೆ. ಈ ಡಾರ್ಕ್ ಕಲರ್ಸು ನೀವು ಪರ್ಚೇಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಬ್ರಾಕೆಟ್ ಪ್ಯಾಟರ್ನ್ ಬುಟ್ಟ with Kalamkari border, brocade with running blouse. Next saree ಹೊಸ full Swarovski pattern, Swarovski pattern with fancy tassels, beautiful magenta heavy ಕಾನ್ಸೆಪ್ಟಲ್ಲಿ and triangle ಬೇಸ್ಡಲ್ಲಿ stone place ಮಾಡಿದ್ದಾರೆ. Magenta colour with pinkish colour shade ಕಾಂಬಿನೇಷನಲ್ಲಿ jacquard silk ಬೇಸ್ಡಲ್ಲಿ ತುಂಬ ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಟ್ರೆಂಡಿಂಗಲ್ಲಿದೆ ಕಲರ್ ಕಾಂಬಿನೇಷನ್ಸ್ ಆ್ಯಂಡ್ ಡಿಸೈನ್ಸ್. ಇದರಲ್ಲಿ ನಿಮಗೆ ಗೋಲ್ಡನ್ ಜೆರಿ ಕೋಟ್ ಆ್ಯಂಡ್ ಈ ಥರ ಮಲ್ಟಿಪಲ್ ಸ್ಟ್ರೈಪ್ಸ್ ಆ್ಯಂಡ್ ನಿಮಗೆ ಇದರಲ್ಲಿ brocade, golden brocade and with blouse ನಿಮಗೆ ಈ ಥರ ಕಲೆಕ್ಷನ್ಸ್ ನೀವು ಬಾರ್ಡರ್ ಜೊತೆ ಪರ್ಚೇಸ್ ಮಾಡ್ಕೋಬೋದು. Lemon yellow with bottle green, fancy Varun silk, fancy Varun silk with fancy tassel. ಈ ಕಲೆಕ್ಷನ್ಸ್ ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. Bottle green umbrella tassels with mehndi ಗ್ರೀನಲ್ಲಿ, bottle green with border, geometrical pattern, geometrical pattern ಬೇಸ್ಡಲ್ಲಿ Swarovski stone work with golden borders ಅಲ್ಲಿ ಹೈಲೈಟ್ ಮಾಡಿರೋ borders, heavy borders, stone work. ಈ ಪ್ಯಾಟರ್ನ್ ಬೇಕು ಅನ್ನೋರು ವಿತ್ ಮೆಹಂದಿ ಗ್ರೀನ್ ಶೇಡಲ್ಲಿ ಈ ಥರ ಬ್ಲೌಸ್ ವಿತ್ ನಿಮಗೆ ಬಾರ್ಡರ್ ಕೊಟ್ಟಿದ್ದಾರೆ. ಇದರಲ್ಲಿನೂ ಪರ್ಚೇಸ್ ಮಾಡ್ಬೋದು. Next colour, beautiful colour, purple shade, premium couple silk, premium couple silk with caramel, beautiful fancy tassels ಕೊಟ್ಟಿದ್ದಾರೆ. ಸೊ ಈ ಥರ ನೋಡಿ ಹ್ಯಾಂಡ್ ವರ್ಕ್ ಪ್ಯಾಟರ್ನಲ್ಲಿ ಕುಷನ್ ಹೈಲೈಟ್ ಮಾಡಿರೋ ಬ್ಯೂಟಿಫುಲ್ ಕಲಂಕಾರಿ ಬೇಸ್ಡಲ್ಲಿ ಸ್ಟೋನ್ ಪ್ಲೇಸ್ ಮಾಡಿದ್ದಾರೆ. Piping work, dark purple colour combination. So stone work finishing ಒಂದೊಂದು ಬೇಸ್ಡಲ್ಲಿ ಸ್ಟೋನು ಅಲ್ಲಲ್ಲಿ ಫಿಕ್ಸ್ ಮಾಡಿದ್ದಾರೆ. ಎಲ್ಲ ಯೂನಿಕ್ ಡಿಸೈನ್ಸ್, ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್. ದಸರಾ ದಿವಾಲಿಗೆ ನೀವು ಪರ್ಚೇಸ್ ಮಾಡ್ಕೋಬೋದು. ಕೇಸರಿಯ ಮ್ಯಾನುಫ್ಯಾಕ್ಚರ್ಸಲ್ಲಿ ಈ ಥರ ಒಂದೊಂದು ಡಿಫ್ರೆಂಟ್ ಡಿಸೈನ್ ಬ್ರಾಕೆಟ್ ಪ್ಯಾಟರ್ನಲ್ಲಿ, so with border with circle butta pattern ಈ ಪ್ಯಾಟರ್ನು ನೀವು ಪರ್ಚೇಸ್ ಮಾಡ್ಕೋಬೋದು.
Exclusive varieties B ಈ ಕಲೆಕ್ಷನ್ಸು ನೀವು entire Karnataka, entire India and world wide logistic, shipping, transport ಕೊಡ್ತಾ ಇದ್ದಾರೆ. ಪ್ರತಿಯೊಂದು ಕಲರ್ಸ್ ಇಲ್ಲಿ ಬಂಚಸ್ ಇಲ್ಲಿ set to set, five colours, six colours, seven colours. So individual piece deal ಮಾಡೋದಿಲ್ಲ, ಬಟ್ ನೀವು ಸೆಟ್ ಟು ಸೆಟ್ ಹೋಲ್ಸೇಲಲ್ಲಿ ಪರ್ಚೇಸ್ ಮಾಡಿಕೊಂಡು ನಿಮ್ಮ ವ್ಯಾಪಾರದಲ್ಲಿ ಡಿಫ್ರೆಂಟ್ ಕಲರ್ಸ್ಗೂ ನೀವು ಒಂದೊಂದು ರೇಟು ಇಡ್ಬೋದು. ಆ್ಯಕ್ಚುಯಲ್ ಪ್ರೈಸ್ ಗೊತ್ತಾಗಬೇಕು ಅನ್ನೋರು ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನಲ್ಲಿ ಇರೋ ನಂಬರ್ಲಿ ಕಾಲ್ ಮಾಡಿ. Kesaria manufactures Poonam saree, boutique saree, party wear, lehengas, crop top, peplum, sharara, gharara, ನಿಮಗೆ two piece, three piece concepts, bottom wear, dupattas, kids collections, men varieties ಎಲ್ಲ ನಿಮಗೆ ಒಂದೇ ಜಾಗದಲ್ಲಿ ಕೊಡ್ತಾ ಇರೋರು ದೊಡ್ಡ manufacturers Kesaria. So Millennium Textile Building one, first floor, morning nine thirty to eight thirty. Surat railway ಸ್ಟೇಷನಿಂದ ten ಮಿನಿಟ್ಸಲ್ಲಿ ನೀವು ರೀಚ್ ಆಗ್ಬೋದು. ಬರೋಕ್ಕಾಗಲಿಲ್ಲ ಅನ್ನೋರು ವಾಡಿ video call, WhatsApp voice call, WhatsApp message, chat ಮಾಡಿನೂ ತರ್ಬೋದು. ಆ್ಯಂಡ್ ಪ್ರತಿದಿನ ಪ್ರಾಡಕ್ಟ್ ವೀಡಿಯೋಸ್ ಅಪ್ಲೋಡ್ ಆಗ್ತಾ ಇದೆ, ನೋಡಿ, ಸ್ಕ್ರೀನ್ಶಾಟ್ ತೊಗೊಳ್ಳಿ. ವಿಸಿಟ್ ಮಾಡಿದ್ರೆ ನಿಮಗೆ ತುಂಬ ಐಡಿಯಾಸ್ ಇರುತ್ತೆ, ಟೈಮ್ ಸಿಕ್ಕತ್ತೆ. ಎಲ್ಲ ಒಂದೊಂದು ಕೌಂಟರಲ್ಲಿ ಏನೇನು ವೆರೈಟೀಸ್ ಇದೆ ಅಂತ ನೋಡಿದ್ರೆ ನಮಗೊಂದು ಐಡಿಯಾ. ಸೊ ನಮ್ಮ ಬಜೆಟ್ಗೆ ನಾವು ಪರ್ಚೇಸ್ ಮಾಡ್ಕೋಬೋದು ಇಲ್ವಾ? ಸೊ ಕ್ವಾಲಿಟಿ ಡೌಟ್ ಇಲ್ಲ, ಕ್ವಾಂಟಿಟಿ ಡೌಟ್ ಇಲ್ಲ. C O D options pan India ಇದೆ, ವರ್ಲ್ಡ್ ವೈಡ್ ಶಿಪ್ಪಿಂಗ್ ಟ್ರಾನ್ಸ್ಪೋರ್ಟ್ಸ್ ಇದೆ. ಕಮೆಂಟಲ್ಲಿ ನಿಮ್ಮ ಸಿಟಿ, ನಿಮ್ಮ ಹೆಸರು ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ karnataka ಮಕ್ಕಳಿಗೆ ಹಬ್ಬ ಸೀಸನ್ ಅಂದರೆ ಕೇಸರಿಯಾಗೆ ಬನ್ನಿ ಅಂತ ಹೇಳ್ತೀನಿ. ಪಿಕಪ್ ಡ್ರಾಪ್ ಫೆಸಿಲಿಟೀಸು ಇದೆ. ಸೊ ಹೋಪ್ ಈ ಕಲೆಕ್ಷನ್ಸ್ನ ಎಂಜಾಯ್ ಮಾಡಿರ್ತೀರ. ನೆಕ್ಸ್ಟ್ ವೀಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡೋಣ ಹೊಸ ಕಲೆಕ್ಷನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ ಜೊತೆ. ಕೀಪ್ ಸಪೋರ್ಟಿಂಗ್, ಚಾನಲ್ ಲಿಂಕ್ ಎಲ್ಲರ ಹತ್ರನೂ ಶೇರ್ ಮಾಡಿ. ಸೊ ಅದುವರೆಗೂ ಟೇಕ್ ಕೇರ್, ಧನ್ಯವಾದ.